ಇನ್ನು ಸಿಜೆ ರಾಯ್ ಅವರ ಸಹೋದರ ಸಿಜೆ ಬಾಬು IT ಅಧಿಕಾರಿಗಳ ಕಿರುಕುಳದಿಂದಾಗಿನೇ ತಮ್ಮ ಸಹೋದರ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಇದೇ ವಿಚಾರ ಈಗ ರಾಜಕೀಯ ಜಟಾಪಟಿಗೂ ಕಾರಣ ಆಗ್ತಾ ಇದೆ. ಅದರಲ್ಲೂ ಮೊದಲಿನಿಂದಲೂ IT ಸೇರಿದಂತೆ ತನಿಖಾ ಸಂಸ್ಥೆಗಳನ್ನ ಕೇಂದ್ರ ಸರ್ಕಾರ ದುರುಪಯೋಗ ಪಡಿಸ್ಕೊಳ್ತಾ ಇದೆ ಅಂತ ಆರೋಪಿಸ್ತಾ ಬಂದಿರುವ ಕಾಂಗ್ರೆಸ್ ನಾಯಕರುಗಳಂತೂ ಇದೇ ವಿಚಾರವನ್ನ ಅಸ್ತ್ರ ಮಾಡಿಕೊಂಡು ಬಿಜೆಪಿ ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಬಿಜೆಪಿ ನಾಯಕರು ಇದಕ್ಕೆ ಸಂಬಂಧಪಟ್ಟಂಗೆ ಏನ್ ತಿರುಗೇಟು ಕೊಡ್ತಿದ್ದಾರೆ, ಏನಿದು IT torture ರಾಜಕೀಯ, ಬನ್ನಿ ತೋರಿಸ್ತೀವಿ.
ಐಟಿಯಿಂದ ನನಗೆ ಒತ್ತಡ ಇದೆ, ಮಾತಾಡಬೇಕು ಬಾ ಎಂದಿದ್ರು.
ನನಗೆ ಪ್ರೆಷರ್ ಇದೆ ಇನ್ಕಮ್ ಟ್ಯಾಕ್ಸ್ ಇಂದ, ನೀನ್ ಯಾವಾಗ ವಾಪಸ್ ಬರ್ತೀಯಾ ಅಂದ್ರು. ಸಂಜೆ 7 ಗಂಟೆಗೆ ಬರ್ತೀನಿ ಅಂತ ಹೇಳಿದೆ. ಬಟ್ ಅಷ್ಟರಲ್ಲಿ ಅವ್ರಿಲ್ಲ, ಹೋಗಿದ್ದಾರೆ.
IT ಅಧಿಕಾರಿಗಳು ನನಗೆ ಕಿರುಕುಳ ಕೊಡ್ತಿದ್ದಾರೆ ಅಂತ ಒಂದು ತಿಂಗಳಿನಿಂದ ಹೇಳ್ತಾ ಇದ್ರು.
IT officers harassment ನಡೀತಾ ಇದೆ ಅಂತ ಒಂದು ತಿಂಗಳಿಂದ ಹೇಳ್ತಾ ಇದ್ದಾರೆ.
ನನ್ನ ಸಹೋದರ ಸೂಸೈಡ್ ಮಾಡಿಕೊಳ್ಳುವಾಗ ಕೊಚ್ಚಿಯ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿ ಕೃಷ್ಣ ಪ್ರಸಾದ್ ಅನ್ನೋರು ಇದ್ರು. ಅವರನ್ನ ಕೇಳಿದ್ರೆ ಎಲ್ಲ ಗೊತ್ತಾಗುತ್ತೆ.
Additional Commissioner of Income Tax from Kochi ಅವರಿದ್ರು. ಅವ್ರು ಕೇಳಿದ್ರೆ ನಿಮ್ಗೆ ಹೇಳ್ಬೋದು ಏನ್ ಕ್ವಶನ್ಸ್ ಆಯ್ತು ಏನು ಅಂತ.
ನನ್ನ ಸಹೋದರ ಯಾವ ಸಾಲವನ್ನು ಮಾಡಿಕೊಂಡಿರಲಿಲ್ಲ, ಯಾವ ಥ್ರೆಟ್ ಇರಲಿಲ್ಲ.
ಇಲ್ಲ ಇಲ್ಲ, ಬೇರೆ ಯಾವ ಥ್ರೆಟ್ ಇಲ್ಲ ಅವ್ರಿಗೆ, ಸಾಲ ಇಲ್ಲ, ಥ್ರೆಟ್ ಇಲ್ಲ, ಅವ್ರಿಗೆ ಎನಿಮೀಸ್ ಇರ್ಲಿಲ್ಲ.
ಹೀಗಂತ ಆತ್ಮಹತ್ಯೆಗೆ ಶರಣಾಗಿರುವ ಸಿಜೆ ರಾಯ್ ಅವರ ಸಹೋದರ ಸಿಜೆ ಬಾಬು ಆರೋಪಿಸಿದ್ದಾರೆ. ಇದೇ ಆರೋಪ ಈಗ ರಾಜಕೀಯ ಜಟಾಪಟಿಗೂ ಕಾರಣವಾಗಿದೆ. ಶೂಟ್ ಮಾಡಿಕೊಂಡ್ರಾ, ಶೂಟ್ ಮಾಡಿದ್ರಾ? ಪ್ರದೀಪ್ ಈಶ್ವರ್ ಬಾಂಬ್.
ಶೂಟ್ ಮಾಡ್ಕೊಂಡ್ರ, ಶೂಟ್ ಮಾಡಿದ್ರ?
IT ED ಹೆಸರಲ್ಲಿ ಉದ್ಯಮಿಗಳಿಗೆ ಕಿರುಕುಳ ಎಂದ ಪ್ರಿಯಾಂಕ್ ಖರ್ಗೆ.
ಕಳೆದ 10 ವರ್ಷದಿಂದ IT, ED ಮತ್ತು GST harassment ಉದ್ಯಮಿಗಳಿಗೆ ಆಗ್ತಾ ಇದೆ.
ಉದ್ಯಮಿಗಳನ್ನಲ್ಲದೆ ಇನ್ಯಾರನ್ನ ಮುಟ್ತಾರೆ ಎಂದು ಛಲವಾದಿ ತಿರುಗೇಟು.
ನೀವು ಅವ್ರನ್ನ ಕೂಡ ಹಾಕೊಂಡು ನಾಲ್ಕು ನಾಲ್ಕು ದಿವಸ ಅವ್ರಿಗೆ ಚಿತ್ರಹಿಂಸೆ ಮಾಡುವಂಥದ್ದು ಏನಿದೆ?
ಭಯ ಕ್ರಿಯೇಟ್ ಮಾಡಿ CBI, ED ಅದು ಇದು ಇದು ಸರಿಯಲ್ಲ ಸರ್.
ಬಿಸ್ನೆಸ್ ಮ್ಯಾನ್ಗಳನ್ನಲ್ಲದೆ IT ಅವರು, ED ಅವರು ಇನ್ಯಾರನ್ನು ಮುಟ್ತಾರೆ? ನನ್ನ ನಿಮ್ಮನ್ನು ಮುಟ್ತಾರ?
ನಿಜ, ಉದ್ಯಮಿ ಸಿಜೆ ರಾಯ್ ಆತ್ಮಹತ್ಯೆ ಪೊಲಿಟಿಕಲ್ ಟರ್ನ್ ಪಡೆದುಕೊಂಡಿದೆ. ಬಿಜೆಪಿ ವಿರುದ್ಧ ಸ್ಫೋಟಕ ಹೇಳಿಕೆ ಕೊಟ್ಟಿರೋ ಕಾಂಗ್ರೆಸ್ ಶಾಸಕ ಪ್ರದೀಪ್ ಈಶ್ವರ್, ಕೇರಳ ಎಲೆಕ್ಷನ್ಗೆ ಬಿಜೆಪಿ ಅವರು ಸಿಜೆ ರಾಯ್ ಬಳಿ ನೂರಾರು ಕೋಟಿ ಹಣ ಕೇಳಿದ್ರಂತೆ, ಕೊಟ್ಟಿಲ್ಲದ ಕಾರಣ ಟಾರ್ಗೆಟ್ ಮಾಡಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ.
ಅವರೇ ಶೂಟ್ ಮಾಡ್ಕೊಂಡ್ರ ಇಲ್ಲ ಶೂಟ್ ಮಾಡಿದ್ರ? ನನಗಿರೋ ಪ್ರಾಥಮಿಕ ಮಾಹಿತಿ, ಎಲ್ಲರೂ ಮಾತಾಡ್ತಿರೋದು ಏನೋ BJPಯವರು ಎಲೆಕ್ಷನ್ಗೆ ಕಾಸು ಕೇಳಿದ್ರಂತೆ ನೂರಾರು ಕೋಟಿ, ಅದನ್ನು ಅವ್ರು ಕೊಟ್ಟಿಲ್ಲ, ಆ ಕಾರಣಕ್ಕೆ ಟಾರ್ಗೆಟ್ ಮಾಡಿದ್ದಾರೆ ಅಂತ. ಈಗ ಅವರು ಒಳಗಡೆ ಇದ್ದವರು ಹೇಳಿದ್ರಷ್ಟೇ ತಾನೆ. ಈಗ ಮರ್ಡರ್ ಆದಾಗ 100 ಜನ 100 ಹೇಳ್ತಾರೆ. ಹಂಗಾದ್ರೆ ಕಾಮನ್ ಮ್ಯಾನ್ಗೊಂದು ನ್ಯಾಯ, IT ಅವ್ರಿಗೊಂದು ನ್ಯಾಯನಾ?
ಇದಿಷ್ಟೇ ಅಲ್ಲ, ಶೂಟ್ ಮಾಡಿಕೊಂಡ್ರಾ ಅಥವಾ ಶೂಟ್ ಮಾಡಿದ್ರಾ ಅನ್ನೋ ಬಗ್ಗೆಯೂ ತನಿಖೆ ಆಗಬೇಕು ಅಂತ ಶಾಸಕ ಪ್ರದೀಪ್ ಈಶ್ವರ್ ಆಗ್ರಹ ಮಾಡಿದ್ದಾರೆ.
ಶೂಟ್ ಮಾಡ್ಕೊಂಡ್ರ, ಶೂಟ್ ಮಾಡಿದ್ರ? ಈಗ ಅಲ್ಲಿದ್ದವ್ರು ಯಾರು? IT ಅವರು. ಈಗ ಅಲ್ಲಿ IT ಅವ್ರು ಇದ್ರಲ್ಲ, ಹಂಗಾದ್ರೆ ಏನು ಕ್ಲೀನ್ ಚೀಟ್ ಕೊಟ್ಬಿಡಕ್ಕಾಗುತ್ತಾ? ತನಿಖೆ ಆಗಲಿ, SIT ಕೊಡ್ಲಿ. ನಾವು CBIಗೆಲ್ಲ ಕೊಡಲ್ಲ, ಯಾಕಂದ್ರೆ ಅವ್ರ ಕೈಯಲ್ಲಿದೆ CBI. SIT ತನಿಖೆ ಆಗಲಿ. ನನಗೆ ನಂಬಿಕೆ ಇದೆ, ಇದಕ್ಕೇನೋ ಒಂದು ಮೇಜರ್ ಟ್ವಿಸ್ಟ್ ಖಂಡಿತವಾಗೂ ಸಿಗುತ್ತೆ.
ಅದಾನಿ ಅಂಬಾನಿ ಬಿಟ್ರೆ ಯಾರು ಬೆಳೆಯಬಾರದು ಅನ್ನೋ ಉದ್ದೇಶ ಅಂತ ಬಿಜೆಪಿ ವಿರುದ್ಧ ಕೆಪಿಸಿಸಿ ವಕ್ತಾರ ಲಕ್ಷ್ಮಣ್ ಆಕ್ರೋಶ ಹೊರಹಾಕಿದ್ರು.
ಆದಾನಿ ಅಂಬಾನಿಯವರು ಬಿಟ್ಟರೆ ಯಾವ ವ್ಯಾಪಾರವನ್ನು, ಬಿಸ್ನೆಸ್ಸನ್ನು ಈ ದೇಶದಲ್ಲಿ ಬೇರೆ ಯಾರೂ ಮಾಡಬಾರ್ದು ಅನ್ನುವಂಥದ್ದು ಒಂದು ಅನ್ರಿಟನ್ ಅಜೆಂಡಾ ಆಫ್ BJP. ಅವ್ರನ್ನ ನೀವು ಕಳೆದ 4 ದಿನಗಳಿಂದ ಕೇರಳದಿಂದ ಬಂದ IT ಅಧಿಕಾರಿಗಳು ಗನ್ ಪಾಯಿಂಟಲ್ಲಿ ತನಿಖೆ ಮಾಡುವಂಥ ಕೆಲಸವನ್ನು ನೀವು ಮಾಡಿಬಿಟ್ರೆ ಏನಾದರೂ ನಿಮಗೇನೋ ಸಮಸ್ಯೆ ಇದ್ದರೆ ನೋಟಿಸ್ ಮೂಲಕ ರಿಕವರಿ ಮಾಡುವಂಥದ್ದಕ್ಕೆ ಅವಕಾಶ ಇದೆಯಲ್ರಿ IT ಅವ್ರಿಗೆ. ನೀವು ಅವ್ರನ್ನ ಕೂಡ ಹಾಕೊಂಡು 4-4 ದಿವಸ ಅವ್ರಿಗೆ ಚಿತ್ರಹಿಂಸೆ ಮಾಡುವಂಥದ್ದು ಏನಿದೆ?
IT ಅಧಿಕಾರಿಗಳ ಕಿರುಕುಳದಿಂದಲೇ ಹೀಗಾಗಿದೆ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಆರೋಪಿಸಿದ್ರು. ಇದಕ್ಕೆ ತಿರುಗೇಟು ಕೊಟ್ಟಿರೋ ಛಲವಾದಿ ನಾರಾಯಣಸ್ವಾಮಿ ಉದ್ಯಮಿಗಳನ್ನಲ್ಲದೆ ಇನ್ಯಾರನ್ನ ಮುಟ್ಟುತ್ತಾರೆ ಅಂದಿದ್ದಾರೆ.
ನೋಡಿ, ಇದು ನಾವು ಹೇಳೋದಲ್ಲ, ಕುಟುಂಬದವರೇ ಹೇಳಿದಾರಲ್ಲ. ನಾನು ಹೇಳಿದರೆ ರಾಜಕೀಯ ಅಂತ ಹೇಳ್ಬೋದು ತಾವು, ಆದರೆ when their own family member is saying so, ಏನು ಹೇಳ್ಬೇಕು ಇದಕ್ಕೆ? ಹಿಂದೆ ಇಲ್ಲಿ ಒಂದು ಘಟನೆನೂ ನಡೆದಿದೆ ಅಲ್ಲ, ಅದರದ್ದು ಯಾರೂ ಬಿಚ್ಚಿ ಹೇಳೋಕ್ಕಾಗೋದಿಲ್ಲ. ಬಟ್ ಅದನ್ನು ಹಾಗೇ ಆಗಿದೆ ಅಂತ ಎಲ್ಲರದ್ದು ಅನುಮಾನ ಇದೆ.
ಬಿಸ್ನೆಸ್ ಮ್ಯಾನ್ಗಳನ್ನಲ್ಲದೆ IT ಅವರು, ED ಅವರು ಇನ್ಯಾರನ್ನು ಮುಟ್ತಾರೆ? ನನ್ನ ನಿಮ್ಮನ್ನು ಮುಟ್ತಾರ? ಅವ್ರು ಮಾಡ್ತಕ್ಕ ಅವ್ರ ಕೆಲಸ ಮಾಡ್ಬೇಕಲ್ಲ ಅವ್ರ ಡಿಪಾರ್ಟ್ಮೆಂಟ್ಗಳಲ್ಲಿ. ಅದೇನಿದೆಯೋ ಅವ್ರು ಹೇಳ್ಕೊಳ್ಬೇಕು, ಸಮಜಾಯಿಸಿ ಮಾಡ್ಕೊಳ್ಬೇಕು. ಈ ಕೆಲವರು ಕಾಂಗ್ರೆಸ್ ಅಲ್ಲಿ ಮಂತ್ರಿಗಳು ಹರ್ಕ್ ಬಾಯಿನವ್ರು ಇದ್ದಾರೆ. ಆ ಹರ್ಕ್ ಬಾಯಿನವ್ರಿಗೆಲ್ಲ ನಾನೇ ಯಾಕೆ ಉತ್ತರ ಕೊಡ್ಲಿ? ನಾನು ನೋಡಿದೆ ಹೇಗೆ ನನ್ನ ಮೇಲೆ ಬಿದ್ರಲ್ಲ BK Hariprasad ಅವರು ಬಚ್ಚಲ ಬಾಯಿ ಇದ್ದಂಗೆ, ಈಗ ಮಾತಾಡಿರ್ತಕ್ಕಂಥವ್ರು ಹರ್ಕ್ ಬಾಯಿ ಅಷ್ಟೇ. ಅವ್ರಿಗೆ ನಾನು ಉತ್ತರ ಕೊಡೋ ಅವಶ್ಯ.
ಯಾರು ಕೇಂದ್ರಕ್ಕೆ ತಲೆಬಾಗೋದಿಲ್ವೋ ಅಂಥವರ ಮೇಲೆ IT ದಾಳಿ ಅಂತ ಕಾಂಗ್ರೆಸ್ ನಾಯಕರು ಆರೋಪಿಸಿದ್ದಾರೆ.
ಇಡೀ ರಾಷ್ಟ್ರದಲ್ಲಿ ಇದು ಒಂದು ಪ್ರವೃತ್ತಿ ಬೆಳೆಸಿದ್ದಾರೆ. ಕಳೆದ 10 ವರ್ಷದಿಂದ IT, ED ಮತ್ತು GST harassment ಉದ್ಯಮಿಗಳಿಗೆ ಆಗ್ತಾಯಿದೆ. ಯಾವ ಉದ್ಯಮಿಗಳಿಗೆ? ಯಾರು SME, MSME ಮಾಡ್ತಾರೆ ಮತ್ತು ಇಂಡಸ್ಟ್ರಿಯಲಿಸ್ಟಿಗೆ. ಯಾರು ಕೇಂದ್ರ ಸರ್ಕಾರಕ್ಕೆ ತಲೆಬಾಗೋದಿಲ್ಲ ಅವರಿಗೆ. ಸಾಕಷ್ಟು ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಇದು ಎರಡನೇದು ಮೂರನೇ ಪ್ರಕರಣ ನಮ್ಮ ರಾಜ್ಯದಲ್ಲಿ ನಡೀತಾ ಇರೋದು. ನೀವು ಯಾರಿಗೆ ಖಾಸಗಿಯಾಗಿ ಮಾತಾಡಿ ಉದ್ಯಮಿಗಳಿಗೆ, ಇದು ಹ್ಯಾರಾಸ್ಮೆಂಟ್ ಇದೆ.
ಅಲ್ಲ, ಆ ಆ್ಯಂಗಲ್ನಲ್ಲಿ ನಾವು ಏನು ಯೋಚನೆ ಮಾಡಲಿಲ್ಲ. ಯಾಕೆಂದರೆ ಪೊಲೀಸ್ ಇಲಾಖೆಯಲ್ಲಿ ಯಾವ ರೀತಿ ಆಗಿದೆ ಅನ್ನೋದಷ್ಟೇ ನೋಡ್ತಾರೆ ವಿನಃ ಇದರ ಐಟಿಯ ಭಾಗವನ್ನು ನಮ್ಮವರು ನೋಡಿಲ್ಲ. ಈಗ ಅವರು ತನಿಖೆ ಮಾಡಿದರೆ ತನಿಖೆಯಲ್ಲಿ ಏನು ಬರುತ್ತೆ, ಅವರ ಸಹೋದರರು ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, IT ಅವರ ದಾಳಿಯಿಂದ ಹಾಗಾಗಿದೆ ಅಂತೇಳಿ. ಅದೆಲ್ಲ ನಮ್ಮ ಪೊಲೀಸ್ ಇಲಾಖೆಯವರಿಗೆ ಆ ಆ್ಯಂಗಲ್ನಲ್ಲಿ ಇನ್ನೂ ಕೂಡ ಅವರು ನೋಡಿಲ್ಲ.
ಭಯ ಕ್ರಿಯೇಟ್ ಮಾಡಿ CBI, ED ಅದು ಇದು, ಇದು ಸರಿಯಲ್ಲ ಸರ್.
ಪೊಲೀಸವರು ಏನಿದೆಯೋ ಕಾನೂನು ಪ್ರಕಾರ ಅವ್ರು ಮಾಡ್ತಾರೆ. ಯಾಕೆಂದರೆ ಇನ್ವೆಸ್ಟಿಗೇಷನ್ ಎಲ್ಲ ಈಚೆ ಬರಲಿ ಇವೆಲ್ಲ, ಆಮೇಲೆ ನಾನು ಇದ್ರ ಮಾತಾಡೋದು ಸರಿ ಇಲ್ಲ.
ಹೀಗೆ IT ಅಧಿಕಾರಿಗಳು ಟಾರ್ಚರ್ ಕೊಡ್ತಿದ್ದಾರೆ ಅಂತ ಒಂದ್ ಕಡೆ ಉದ್ಯಮಿಗಳು, ಕಾಂಗ್ರೆಸ್ ನಾಯಕರು ಆರೋಪಿಸುತ್ತಿದ್ದಾರೆ. ರಾಜಕೀಯ ಕೆಸರೆರಚಾಟವು ನಡೆಯುತ್ತಿದೆ. ಇತ್ತ ರಾಯ್ ಜೊತೆ ಒಡನಾಟ ಹೊಂದಿದವರು, ಅವರಿಂದ ನೆರವು ಪಡೆದವರು ಶೋಕ ಸಾಗರದಲ್ಲಿ ಮುಳುಗಿದ್ದಾರೆ. ರಾಯ್ ಆತ್ಮಹತ್ಯೆಗೆ ಶರಣಾಗಿರೋದಕ್ಕೆ ಹನುಮಂತು ಆಘಾತ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ TV9 ಜೊತೆ ಮಾತನಾಡಿದ ಹನುಮಂತು, ನಿಮ್ಮೂರಿಗೆ ಬರುತ್ತೇನೆ ಎಂದಿದ್ದರು ಅಂತ ರಾಯ್ ನೆನೆದು ಭಾವುಕರಾಗಿದ್ದಾರೆ.
ನಿನ್ನೆನ ಆ ಸುದ್ದಿ ಕೇಳಿ ನನಗೆ ಭಾಳ ಅಂದ್ರೆ ಭಾಳ ದುಃಖ ಆಗೈತೆ ರೀ. ಯಾಕಂದ್ರೆ ನನಗೆ CJ Roy ಅವರು ಭಾಳ ಅಂದ್ರೆ ಭಾಳ ಸಹಾಯ ಮಾಡ್ಯಾರ. ಅವ್ರು ನನಗೆ ನಿನ್ನೆ ಆ ಸುದ್ದಿ ಕೇಳಿ ನಂಗೆ ಭಾಳ ಅಂದ್ರೆ ಭಾಳ ಬೇಜಾರಾಗೈತೆ. ಏನಪ್ಪ ಮನೆ ಗಿನಿ ಕಟ್ಟಿಸಿಲ್ಲ ಅಂದ್ರೆ, ಇಲ್ಲ ಸರ ಇನ್ನು ಬಳಕ ಹೋಗಿ ಕಟ್ಟಿಸ್ತೀನಿ ರೀ ಅಂತಂದೆ. ಆಯ್ತಪ್ಪ ನಿಮ್ಮ ಮನೆ ಗಿನಿ ಓಪ್ನಿಂಗ್ ಕರಿ, ನಿಮ್ಮ ಊರಿಗೆ ಬಂದ ನನಗೆ ಕುರಿ ಕೊಡ್ಬೇಕು ನೋಡು ಅಂತಂದ್ರೆ ಭಾಳ ಅಂದ್ರೆ ಭಾಳ ಬೇಜಾರಾಗೈತೆ.
ಅಂತ್ಯಕ್ರಿಯೆ ಜಾಗವನ್ನು ತಾನೇ ಗುರುತಿಸಿದ್ದ ರಾಯ್. ಕೋಟಿ ಸಾಮ್ರಾಜ್ಯದ ಒಡೆಯ ಸಿಜೆ ರಾಯ್ಗೆ ತಮ್ಮ ಅಂತ್ಯದ ಬಗ್ಗೆ ಸೂಚನೆ ಇತ್ತೋ ಏನೋ. ತಾನು ಸತ್ರೆ ಬನ್ನೇರುಘಟ್ಟದ ನೇಚರ್ಸ್ ಲಕ್ಸುರಿಯಲ್ಲಿ ತಮ್ಮ ಅಂತ್ಯಕ್ರಿಯೆ ಮಾಡಬೇಕು ಎಂದು ಸ್ನೇಹಿತರ ಬಳಿ ಹೇಳಿಕೊಂಡಿದ್ರಂತೆ. ಇದೀಗ ರಾಯ್ ಇಚ್ಛೆಯಂತೆ ನೇಚರ್ಸ್ ಲಕ್ಸುರಿಯಲ್ಲೇ ಅವರ ಅಂತ್ಯಕ್ರಿಯೆಗೆ ತಯಾರಿ ನಡೆಯುತ್ತಿದೆ. ನಾಳೆ ಉದ್ಯಮಿಯ ಅಂತ್ಯಕ್ರಿಯೆ ನಡೆಯಲಿದೆ. ಆನೇಕಲ್ನಿಂದ ರಾಮು ಜೊತೆ ಶಿವಪ್ರಸಾದ್ ಮತ್ತು ವಿಕಾಸ್, TV9 Bengaluru.
ಇನ್ನು ಸಿಜೆ ರಾಯ್ ಮೇಲೆ ರೈಡ್ ಮಾಡಿದ್ದಂತ IT ಅಧಿಕಾರಿಗಳನ್ನ ವಿಚಾರಣೆ ನಡೆಸಲಾಗ್ತಾ ಇದೆ. ಬೆಂಗಳೂರಿನ ಅಶೋಕ್ ನಗರ ಪೊಲೀಸ್ ಠಾಣೆಗೆ ಕರೆಸಿ ಅವರನ್ನ ವಿಚಾರಣೆಗೆ ಒಳಪಡಿಸಲಾಗಿತ್ತು. ರಾಯ್ ಅವರ ಆತ್ಮಹತ್ಯೆಯ ಸಂದರ್ಭದಲ್ಲಿ ಆ ಕಚೇರಿಯಲ್ಲಿ ಕೃಷ್ಣ ಪ್ರಸಾದ್ ಹಾಗೆ ನಿತಿನ್ ಅನ್ನುವಂತ ಅಧಿಕಾರಿಗಳಿದ್ರು. ಈಗ ಕಾನ್ಫಿಡೆಂಟ್ ಕಚೇರಿಯಲ್ಲೇ ಉಳಿದಿದ್ದಾರೆ ಆ ಇಬ್ರು IT ಅಧಿಕಾರಿಗಳು ಅನ್ನೋದು ತಿಳಿದು ಬರ್ತಾ ಇದೆ. ಇವರು ಕೇರಳದಿಂದ ಬಂದಿದ್ದಂತ IT ಟೀಮ್ನ ಅಧಿಕಾರಿಗಳು, ಆದಾಯ ತೆರಿಗೆ ಅಧಿಕಾರಿಗಳು. ಮಾಹಿತಿ ಪಡೆಯೋದಕ್ಕೆ ಕಚೇರಿಯಲ್ಲೇ ನೀವಿರಿ ಅಂತ ಪೊಲೀಸರು ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಕಾನ್ಫಿಡೆಂಟ್ ಕಚೇರಿಯಲ್ಲೇ ಸದ್ಯಕ್ಕಿರಿ ಅಂತ ಹೇಳಿ.